ಹುಬ್ಬಳ್ಳಿ ಧಾರವಾಡ ನ್ಯೂಸ್ಗೆ ಸ್ವಾಗತ.
ಬಸವಣ್ಣನವರಿಗೆ ಭಾರತ ದೇಶ,
ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾದ ವಿಶ್ವಗುರು ಬಸವಣ್ಣನವರ ಘೋಷಣೆ ಸಂಭ್ರಮಾಚರಣೆ ಬೆಳಗಾವಿ.
ಭಾರತ ದೇಶ, ಭಾರತ ದೇಶ. ಕರ್ನಾಟಕ ರಾಜ್ಯ ವಿಶ್ವಗುರು ಬಸವಣ್ಣನವರಿಗೆ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಗುರು ಬಸವಣ್ಣನವರಿಗೆ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಗುರು ಬಸವಣ್ಣವ್ರಿಗೆ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿದ್ದಕ್ಕಾಗಿ ಮೊದಲಿಗೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಸುಮಾರು ಒಂದು 15 ವರ್ಷದ ಹಿಂದೆ ದ್ವಾರಕಾನಾಥರಿಗೆ ಇದ್ದ ವಿಚಾರ ಬಂದಿತ್ತು. ಯಾಕೆ ಬಸವಣ್ಣವರು ಇಷ್ಟ ಎಲ್ಲಾ ಸಮಾಜದಲ್ಲಿ ಕೆಲಸ ಮಾಡಿದಾರ, ಆನಂತರ ವಿಶ್ವದಲ್ಲೇ ಸಮಾನತೆಗಾಗಿ ಯಾರಾದ್ರೂ ಮಹಾಪುರುಷ ಬಹಳ ದೊಡ್ಡ ಕೆಲಸ ಮಾಡಿದಾರ ಅಂದ್ರೆ ಅದು ಗುರು ಬಸವಣ್ಣವರು. ಇದೇ ರೀತಿ ಲಿಂಗಾಯತ ಒಂದು ಸ್ವತಂತ್ರ ಧರ್ಮದ ಮಾನ್ಯತೆಗಾಗಿ ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಮನವಿ ಹೋಗಿದೆ.
ಬಸವಲಿಂಗಾಯ ನಮಃ. ಇವತ್ತಿನ ದಿನ ಕರ್ನಾಟಕ ಸರ್ಕಾರ ವಿಶ್ವಗುರು ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಘೋಷಣೆಯನ್ನು ಮಾಡಿದ್ದಕ್ಕಾಗಿ ಆ ಒಂದು ಕರ್ನಾಟಕ ಸರ್ಕಾರಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ವಿಶ್ವಗುರು ಬಸವಣ್ಣವರು ಜನ ಬದುಕಲಿ ಜಗ ಬದುಕಲಿ ಅನ್ನುವಂಥ ತತ್ವ ಸಿದ್ಧಾಂತವನ್ನು ಕೊಟ್ಟಿರ್ತಕ್ಕಂಥ, ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿರ್ತಕ್ಕಂಥ, ಮೂಢನಂಬಿಕೆಯನ್ನು ಹೋಗಲಾಡಿಸಿರ್ತಕ್ಕಂಥ ವಿಶ್ವಗುರು ಬಸವಣ್ಣವರು ವಚನ ಸಾಹಿತ್ಯವನ್ನು ಕೊಟ್ಟರು. ಆ ವಚನ ಸಾಹಿತ್ಯ ಇವತ್ತ ಎಲ್ಲ ಒಂದು ಜನರಿಗೂ ಸಹಿತ ಬಹಳ ಅವಶ್ಯವಾಗಿರ್ತಕ್ಕಂಥದ್ದು. ಅಂತ ವಚನ ಸಾಹಿತ್ಯವನ್ನ ನಂತರದಲ್ಲಿ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣವರು ಬಸವಾದಿ ಪ್ರಮಥರು ವಚನ ಸಾಹಿತ್ಯವನ್ನು ಕೊಟ್ರೆ, ಆ ಒಂದು ವಚನ ಸಾಹಿತ್ಯವನ್ನ ನಂತರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ರಚನೆಯನ್ನು ಮಾಡಿ ಇವತ್ತ ಇಡೀ ಒಂದು ಕರ್ನಾಟಕದ ಜನತೆಗೆ, ಇಡೀ ಭಾರತದ ಜನತೆಗೆ ಬಹಳ ಒಂದು ಸಂತೋಷ ಕೊಡುವಂತ ಒಂದು ಸಂಗತಿ. ಇದೇ ರೀತಿಯ ಧರ್ಮ ಮಹಾಸಭಾ, ಜಾಗತಿಕ ಲಿಂಗಾಯತ ಮಹಾಸಭಾ, ಜಾಗತಿಕ ಲಿಂಗಾಯತ ಮಹಾಸಭಾ ಯುವ ಘಟಕ, ಈ ರೀತಿಯಾಗಿ ಲಿಂಗಾಯತ ಸಂಘಟನೆ, ಬಸವಪರ ಸಂಘಟನೆಯವರು ಎಲ್ಲರೂ ಇವತ್ತಿನ ದಿನ ನಾವು ಬಹಳ ಸಂತೋಷದಿಂದ ಇವತ್ತ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ. ಮತ್ತೊಮ್ಮೆ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದವನ್ನ ಹೇಳ್ತಾ ಇದ್ದೇವೆ, ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.